ಕೈ ತಿಕ್ಕಬೇಕು. ಯಾಕೆ ಹೇಳು? ಪಾತ್ರೆ ತೊಳೆದು ತೊಳೆದು ಹೆಣ್ಮಕ್ಳು ಕೈಯಾಗಿನೂ ಮಕ್ಕೊಂಡಿರ್ತಾವು. ಗೆರಿ ಗೆರಿ ಇಲ್ಲಿ ತಿಕ್ಕಿ ಇಲ್ಲಿ ಹುಟ್ಟಿರ್ತೀನಿ, ಮುಂದೆ ಹೇಳ್ತಾವು ಎಬ್ಬಿಸಿ ನೋಡ್ತೀನಿ. ಗೆರಿ ಗೆರಿ ಗಾಬರಿ ಆಗ್ಬೇಡ. ಬುಡು ಬುಡು ಅಂತೈತಿ, ಬುಡ ಮೇಲೆ ಆಗ್ತೈತಿ. ಈ ಜಾಗದಾಗ ಬಲ ಇಲ್ಲ. ಅವಿ ನಿನಗೆ ಎರಡು ಹುಡುಗರ ಗಂಟು ಬಿದ್ದ ಹೌದಲ್ಲ? ಖರೀನ ಹೇಳ್ತೀನಿ, ಯಾವ ಬೋಳಿ ಮಕ್ಕಳು ನಂಬಂಗಿಲ್ಲ. ಏನ್ ಮಾಡೋದು? ಇಬ್ರು ಒಳಗೆ ಯಾರನ್ನ ಮದುವೆ ಆದ್ರೂ ಸುಖವಾಗಿರ್ತೀನಿ ಅಂತ ವಿಚಾರ ಮಾಡಕತ್ತಿ. ಆ ಮಕ್ಕಳು ಇಬ್ರು ಒಂದೊಂದು ಮೂಲೆ ಕುಂತಾರ. ಒಬ್ಬವ ಈ ಕಡೆ ಮೂಲೆ ಕುಂತಾನ, ಈ ಕಡೆ ಮೂಲ್ಯಾಗ ಒಬ್ಬವ ಕುಂತಾನ. ಈ ಕಡೆ ಏನ್ ಕುಂತಾನಲ್ಲ ಅವನ ಹೆಸರು ಸಿದ್ಧ ಅಂತ. ಆ ಸಿದ್ಧನ ಮದುವೆ ಆಗ್ಬೇಡ. ಊರ್ ತುಂಬಾ ಸಾಲ ಮಾಡ್ಯಾನ. ನೀ ಏನಾರ ಅವನ ಮದುವೆ ಆದಿ ಅಂದ್ರ ಪ್ರಥಮ ರಾತ್ರಿ ದಿನ ಕೋಳಿ ಕಾಲಾಗ ಸಿಕ್ಕ ಸಾಯ್ತಾನ. ಗಾಬರಿ ಆದ ಹೆಂಗ್ ಸಾಯ್ತಾನ ಕೋಳಿ ಕಾಲಾಗ ಅಂತೇಳಿ. ರಾಯ್ಬಾಗ್ ರಾಣಿ, ದಿನಾ ಒಂದೊಂದು ಊರ್ ತಿರ್ಗಾಡಕತ್ತೀವಿ, ನಾವೇ ಎಲ್ಲಿ ಬಿದ್ದು ಸಾಯ್ತೀವಿ ನಮಗ ಗೊತ್ತಿಲ್ಲ. ಅವ ಸಾಯ್ದ ಅವನು ಬಿಡು. ಈ ಕಡೆ ಅದ ನೋಡಿ, ಈ ಮೂಲ್ಯಾಗ ಒಳ್ಳೆ ಹುಡುಗ ಶಿವಾನಂದ ಅಂತೇಳಿ. ಈ ಶಿವಾನಂದನ ಮದುವೆಯಾಗ ನಿನ್ನ ರೊಟ್ಟಿ ಜಾರಿ ಸೀದಾ ತುಪ್ಪದಾಗ ಬೀಳತ್ತ. ಶಿವಾನಂದನ ಮದುವೆ ಆಗ ನೀ ನಾ ಹೇಳ್ದಂಗ ಕೇಳ, ಆರಾಮ್ ಇರ್ತಿ. ಬಂದ ನಾಲ್ ತೋಡ್ಸಿದ್ದಪ್ಪ.
ಹೆಂಗದೀಪ ಬೋಸಡಿ ಮಗನ?
ಆರಾಮದನ ಆರಾಮದನ ವಾ ಈಕಿ ಇಲ್ಲದಳಲ್ಲ.
ಆರಾಮದನ ಆರಾಮದ.
ವಾಟಿಕ ಶಾಂಪು ಹಚ್ಚಿ ತೊಳೆದಳು ಏನ ಚಂದನರ ತವ ಕೂದಲ. ರಾಬರತೀನಂತ ತೆರದಿಟ್ಟಿರತಳವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನರ ತವ ಕೂದಲ. ಅಲ್ಲ, ಅದ್ರಾಗ ಏನಾರು ಗಟರ್ನೆ ಬೀಳುತ್ತ, ಮತ್ ನಮ್ಮ ರೊಟ್ಟಿ ಜಾರಿ ಏನ್ ಕೆಸರನೆ ಬೀಳುತ್ತನ್ರಿ? ಅವ್ರಿ ಇವ ಸ್ವಾಮಿ. ಏ
ಏಯ್ ಅಲ್ಲೇ ಅವ ಇವ ಅಂತ ಮಗನ ಸ್ವಾಮಿ ಅಂದ್ರೆ ಕಿಮ್ಮತ್ತಿಲ್ಲ. ಶೆಟ್ಟಿಗೆದ್ದು ಶಾಪ ಕೊಟ್ಟೇನ, ತಗಿಲೇನ ಮೂರನೇ ಕಣ್ಣು?
ಬ್ಯಾಡಪ್ಪ, ನಿನ್ನ ಎರಡು ಕಣ್ಣನ್ನ ನೋಡಕ್ ಆಗವಲ್ದು, ನಿನ್ನ ಮೂರನೇ ಕಣ್ಣು ತೆಗೆದೆ ಅಂದ್ರೆ ಸುಟ್ಟ ಹೋಗ್ತಾನೆ.
ನಿಮ್ಮವನ ಮೂರನೇ ಕಣ್ಣು ನೋಡಿದೆ ಅಂದ್ರೆ ಅಲ್ಲೇ ಮಕ್ಕೊಂಡು ಬಿಡ್ತಿ.
ಬ್ಯಾಡ, ಆ ಮೂರನೇ ಕಣ್ಣು ಸುಟ್ಟ.
ಮುಂದೆ ಬಾನಿ ಅವಿ.
ಅವೇ ಅಂದಂಗ ಇವ್ರು ಸ್ವಾಮ್ಯಾರನು?
ಹಾ, ಸ್ವಾಮಿಗಳ್ರಿ ಅವ್ರು.
ಹೌದಾ? ಏನೇನ್ ಮಾಡ್ತಾರ ಸ್ವಾಮ್ಯಾರು?
ಭವಿಷ್ಯ ಹೇಳ್ತೀನಿ, ಹಿಂದಿಂದು ಮುಂದಿಂದು, ಮ್ಯಾಲಿಂದು ನಡ್ಬರ್ಕಿಂದು, ಕೆಳಗಿಂದು ಸಹಿತ ಹೇಳ್ತೀನಿ.
ಹೌದು ಹೇಳ್ತೀರಿ. ಹಿಂದಿಂದು ಮುಂದಿಂದು ಗೊತ್ತಾತನು, ಕೆಳಗಿಂದ ಏನ್ ನೋಡಿ ಹೇಳ್ತೀರಿ?
ಅಂಗಾಲ್ದಾಗಿನ ಗೆರಿ ನೋಡಿ ಹೇಳ್ತೀನಿ.
ಹಂಗಾದ್ರ ನನ್ನೇನು ಕುಂದರ್ಸಿ ನೋಡ್ತಿರೋ ನಿಂದರ್ಸಿ ನೋಡ್ತಿರೋ?
ನಿಮ್ಮ ಅವ್ನ್ ನಿನ್ನ ಡಬ್ಬ ಕೆಡವಿ ನೋಡ್ತೀನಿ.
ನೋಡೋ ದೊಡ್ಡಿಯಪ್ಪ, ನಾ ಏನ್ ಮಾಡಕ?
ಯಾವಲೆ ನೋಡವನ ಸುಮ್ಮ ತೋರ್ಸ್ಕೊಂಡು ಹೋಗ್ಬೇಕಟ.
ಏ ಹಂಗಾದ್ರ ನಂದ ಹೇಳ್ರಿ ಭವಿಷ್ಯನ.
ಏ ಆಗಂಗಿಲ್ಲ,
ಯಾಕ್ರಿ?
ನಾವು ಗಂಡಸ್ರು ಹೇಳಂಗಿಲ್ಲ, ನಮ್ಮದು ಬರೀ ಹೆಂಗಸ್ರು ಮಠ ನಮ್ಮದು.
ಯಾಕೆಪ್ಪ ಗಂಡಸರ್ದನಾರ ಗಂಡಬರು ಸತ್ತನ ಕೈ
ಏನು ನಿಂದ ಮುಟ್ಟಿದ್ರೆ ಜಾಲಿ ಕೊಡ್ಡ ಮುಟ್ಟಿದಂಗ ಆಗತ್ತ.
ನಿನ್ನ ಮುಟ್ಟಿದ್ರು
ಇಲ್ಲಿ ಮುಟ್ಟ ಅವನ ಅವನ ಬೆಣ್ಣಿ ಬೆಣ್ಣಿ ಮುಟ್ಟಿದಂಗ ಆಗತ್ತ. ಹಿಂಗ ಅವನವ್ನ ಥಂಡ್ಯಾಗ ಬೆಚ್ಚಗಾಗತ್ತ.
ಹ್ಮ್ ಗ್ವಾನಿ ಸುಡು ಹಂಗ ಯಾರು ಹೊಡೆದಂಗ ಕಾಣೋದಿಲ್ಲ, ಅದಕ್ಕೆ ಬ್ಯಾನಿ ಮುಟ್ಟದಂಗ ಆಗ ಹಂಗ ಮಾಡ್ಬೇಡ್ರಿ ಅಪ್ಪ.
ಯಾವ ಹೊಡ್ಯಾವ ಕರ್ಕೊಂಬ ಇಲ್ಲಿ ಜಾಡ್ಸದ ಒದ್ತೀನಿ.
ನಂದ
ಏಯ್ ಅಡಂಗಿಲ್ಲ ಹೋಗ್ಲೇ, ನಮಸ್ಕಾರ ಮಾಡ ಮೊದಲು, ಸ್ವಾಮಿ ಕಿಮ್ಮತ್ತಿಲ್ಲ. ದೀರ್ಘ ದುರ್ಮರಣ ಪ್ರಾಪ್ತಿರಸ್ತು. ಬೆಳಗ್ಗೆ ಹೋಗೋ ಮುಂದೆ ಹಾರುಗೇರಿ ಕ್ರಾಸ್ನಾಗ ಆಕ್ಸಿಡೆಂಟ್ ಆಗಿ ಸಾಯಿ.
ಎಂತ ಸ್ವಾಮಿಗಳು ಮರ, ಎಲ್ಲರೂ ಒಂದು ವರ್ಷ ಬದುಕಿ ಬಾಳುವಂತ ಆಶೀರ್ವಾದ ಮಾಡಿದ್ರ ಅಲ್ಲಿ ಸಾಯಿ ಇಲ್ಲಿ ಸಾಯಿ. ಏನ್
ನಾವು ಹಂಗೆ ಯಾವ್ದಾಗಬಾರ್ದಂತೀವಿ ಅದು ಆಗ್ತೈತಿ, ಯಾವ್ದಾಗ್ಲಿ ಅಂತೀವಿ ಅದು ಬೇಕಂತ ಹೊಯ್ಕೊಂತ ಹೊಂಟೈತಿ.
ಪುಣ್ಯಪ್ಪ ಅಮಾಸೆ ಐತಿ ಗೊತ್ತಾ, ನೀ ಹೇಳಿದ ಆಗಬಾರ್ದು.
ನೋಡದಿಲ್ಲ
ಅದನ್ನ ಒಂದು ಕೇಳ್ಕೊಟ್ ಹೇಳ್ರಿ ಭವಿಷ್ಯ ಹೇಳ್ರಿ.
ತಾ ದಕ್ಷಿಣತ.
ದಕ್ಷಿಣ ಕೊಡ್ಬೇಕ್ರೆ ಅವಿ ನೀ ಎಷ್ಟು ಕೊಟ್ಟಿ ದಕ್ಷಿಣ?
ಹಾ, ಹೊಸ ಬಿಲ್ಡಿಂಗ್ ನನ್ನ ಹೆಸರಿನಾಗ ಹಚ್ಚಾಳಕ್ಕೆ.
ಹಚ್ಚಿದಳ?
ಹಾ
ಏ ಬಿಡ್ರಿ, ಮತ್ತೆ ಎಷ್ಟು ಕೊಟ್ಟಿ ದಕ್ಷಿಣ? ಯಪ್ಪ, ಸ್ವಾಮಿಗಳಿಗೆ ಹತ್ತು ರೂಪಾಯಿ ಏನ್ರಿ ಸ್ವಾಮಿಗಳು?
ಹೇಳಲೆ ಕಿಮ್ಮತ್ತಿಲ್ಲ ಹೇಳ.
ಏನ್ ಕಿಮ್ಮತ್ತಿಲ್ಲ ನಿಮಗ? ಏನು ಸ್ವಾಮಿಗಳು ಏನ್ ಜಾತ್ರೆಗೆ ಏನ್ ತೊಟ್ಲಾಡ್ಸಾರ ಮಾಡ್ಯಾರ?
ಹ್ಞೂ, ಏ ಏನ್ ಮಾಡಕತ್ತಿ?
ನಿಮ್ ಬಗ್ಗೆ ಹೇಳಕತ್ತನ್ರಿ.
ಹಾ ಹೇಳೆ ಹೇಳೆ.
ಹ್ಞೂ, ಸ್ವಾಮಿಗಳನ್ನ ಏನ್ ರಾಯಬಾಗ್ ಬಸ್ ಸ್ಟ್ಯಾಂಡ್ನಾಗ ಏನ್ ಪೈಕನ್ ತೊಳೆಯರ್? ಸ್ವಾಮಿಗಳು ಅಂದ್ರೆ ಏನ್ ಕಿಮ್ಮತ್ತಿಲ್ಲ?
ಅಲ್ಲ ಏ
ಸ್ವಾಮಿಗಳನ್ನ ಏನ್ ಮನಿ ಮನಿ ಅಡ್ಡಾಡಿ ಏನ್ ಕುಲ್ಲ ತುಂಬಾರ ಮಾಡಿ ಕಿಮ್ಮತ್ತಿಲ್ಲ?
ಏಯ್ ಹಂಗ ಹೇಳಬೇಡ, ಬರೋಬ್ಬರಿ ಆಗಂಗಿಲ್ಲ.
ಮತ್ರಿ
ಕೊಡ ಅಕ್ಕಿ ಕೈಯಾಗ ಒಂದ್ ಚಪ್ಪಲ್ ಕೊಡು, ನೀವೊಂದ್ ತಗೋ. ಇಲ್ಲಿ ನಡಬರಕ ಕುಂದಿರ್ತೀನಿ, ತಲೆಯಾಗಿನ ತೊಪ್ಪಳು ಚೊಂಗ್ ಹೊಡಿ. ಅವನು ಕಿಮ್ಮತ್ತಿಲ್ಲ ಅಂತ ಇರೋ ಕಿಮ್ಮತ್ ಇವನ ಕಳ್ಯಾಕತ್ತಾನ ಮಗ.
ಬ್ಯಾಡ್ರಿ, ಕಿಮ್ಮತ್ತಿನ ಚಪ್ಪಲ್ ಹರಿದು ಹೊಕ್ಕು ಅನ್ನೋದು ವಿಚಾರ ಮಾಡಕತ್ತಾರ.
ಬಿಟ್ರ ಹೊಡೆಯೋ ಮಗ ನೀ.
ಆಯ್ತು, ಯಾಕೇನೋ ತಿಳಿಲ್ಲ ಕೆದಳ ಹತ್ತು ರೂಪಾಯಿ ಕೊಟ್ಟಾಳ, ವಿಚಾರ ಮಾಡ್ಬೇಡ್ರಪ್ಪರ.
ಆಕೆ ತಿಳಿಯಾರ್ದ ಕ್ಯಾಯಪ್ಪ ತಾತ.
ಹ್ಮ್ ನಾ ದಕ್ಷಿಣ ಕೊಡ್ತೀನಿ, ಇದ್ರಾಗ ಹೊಟ್ಟೆ ತುಂಬ ಊಟ ಮಾಡ್ರಿ. ಆ ಎರಡು ಜೋಡ್ ಅರ್ಬಿ ತಗೋರಿ ಮತ್.